Shri Sai events, Rotary Club Tumakuru ಇವರ ಸಹಯೋಗದೊಂದಿಗೆ ತುಮಕೂರು ಸಂತೆ. ಆಯ್ ಹೆಲೋ ನಮಸ್ಕಾರ ಕಲ್ಪತರುನಾಡು ತುಮಕೂರು. ಇದೇ ಜುಲೈ ಹದಿಮೂರು ಹದಿನಾಲ್ಕು ಎರಡು ದಿನ ನೋಟ್ ಡೌನ್ ಮಾಡ್ಕೊಳ್ಳಿ. ನಿಮ್ಮ ತುಮಕೂರಿನಲ್ಲಿ ತುಮಕೂರು ಸಂತೆ ನಡೀತಿದೆ, ಒಂದು ಬೃಹತ್ ಫ್ಯಾಷನ್ ಮೇಳ. ಇಲ್ಲಿ ನಿಮಗೆ ವೈವಿಧ್ಯಮಯವಾದ ಆಂಟಿಕ್ ಜ್ಯುವೆಲ್ರಿ ಸಿಗುತ್ತೆ, ಟ್ರೆಂಡಿಂಗ್ ಜ್ಯುವೆಲ್ರಿ, ಸಿಲ್ವರ್ ಇಯರಿಂಗ್ಸ್, ಹಾಗೆ ನಿಮಗೆ ಹ್ಯಾಂಡ್ಮೇಡ್ ಬ್ಯಾಂಗಲ್ಸ್ ಕೂಡ ಇಲ್ಲಿ ಸಿಗುತ್ತೆ. ಹಾಗೆ ಇಲ್ಲಿ ಕ್ಯೂಟ್ ಕ್ಯೂಟ್ ಆದ ಕ್ಲಚ್, ಕ್ಲಿಪ್ಸ್, ರಿಬ್ಬನ್ಸ್, ಬೋಸ್ ಕೂಡ ಸಿಗುತ್ತೆ. ನಿಮ್ಮ ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ, ಅವನು ಕೂಡ ಕ್ಯೂಟ್ ಕ್ಯೂಟ್ ಆಗಿ ಸ್ಟೈಲ್ ಮಾಡ್ಬೋದು. ಇನ್ನು ಈ ತುಮಕೂರು ಸಂತೆ ನಡೀತು ನಮ್ಮ ಲೇಡೀಸ್ಗೋಸ್ಕರ. ಸೊ ಅವರ favourite sarees, blouses, readymade blouses, fancy blouses ಕೂಡ ಇಲ್ಲಿ ಸಿಗುತ್ತೆ. ಹಾಗೆ ಇಲ್ಲಿ ಟ್ರೆಂಡಿಂಗ್ ಕುರ್ತೀಸ್ ಕೂಡ ಸಿಗುತ್ತೆ. ಇನ್ನು ನಮ್ಮ ಮಕ್ಕಳಿಗಂತೂ ಏನೂ ಕಮ್ಮಿ ಇಲ್ಲ. ಮಕ್ಕಳಿಗೆ different different traditional wear, fancy wear ಕೂಡ ಇಲ್ಲಿ ಸಿಗುತ್ತೆ. ಆ್ಯಂಡ್ ನಮ್ಮ ಮಕ್ಕಳಿಗೂ ಕೂಡ ಅಷ್ಟೇ ಇಷ್ಟ ಆಗುತ್ತೆ. ನಮ್ಮ ಸ್ಟೈಲಿಂಗ್ನ ಇನ್ನೂ ಎನ್ಹ್ಯಾನ್ಸ್ ಮಾಡೋದಕ್ಕೆ ಇಲ್ಲಿ ಕ್ಲಚಸ್ ಕೂಡ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸಿಗುತ್ತೆ. ಇನ್ನು ಮನೆ ಡೆಕೋರ್ ಮಾಡೋದಕ್ಕೆ ಕ್ಯೂಟ್ ಕ್ಯೂಟ್ ಥಿಂಗ್ಸ್ ಸಿಗುತ್ತೆ. ಹಾಗೆ ಇಂಡೋರ್ ಪ್ಲಾಂಟ್ಸ್, ಔಟ್ಡೋರ್ ಪ್ಲಾಂಟ್ಸ್ ಕೂಡ ಇಲ್ಲಿ ಸಿಗುತ್ತೆ. ಸೊ ಇಷ್ಟೆಲ್ಲ ಒಂದೇ ಸ್ಪಾಟಲ್ಲಿ ಸಿಗೋದು ನಿಮ್ಮ ತುಮಕೂರು ಸಂತೆಯಲ್ಲಿ ಜುಲೈ ಹದಿಮೂರು ಹದಿನಾಲ್ಕು ನಿಮ್ಮ ಸಿದ್ದೇಶ್ವರ ಕನ್ವೆನ್ಷನ್ ಹಾಲಲ್ಲಿ. ಯಾರು ಮಿಸ್ ಮಾಡಬೇಡಿ, ಹೋಗಿ ವಿಸಿಟ್ ಮಾಡಿ. ಹಾಗೆ ನೀವು ಕೂಡ ಒಳ್ಳೊಳ್ಳೆ ಶಾಪಿಂಗ್ ಮಾಡಿ.